ಹಲೋ, ನಮಸ್ಕಾರ, ಹೇಗಿದ್ದೀರಾ? Welcome to DTorque Kannada. ಭಾರತದ ಮಾರುಕಟ್ಟೆಯಲ್ಲಿ ಜೂನ್ ತಿಂಗಳಲ್ಲಿ ಹೊಸ ಕಾರು, ಹೊಸ launches, limited editions cars launch ಆಗಿವೆ. ಈ ವಿಡಿಯೋದಲ್ಲಿ ನಾವು ನೋಡೋಣ ಜೂನ್ ತಿಂಗಳಲ್ಲಿ ಸೇಲ್ ಆಗಿರುವ ಟಾಪ್ 25 ಸೆಲ್ಲಿಂಗ್ ಕಾರ್ಸ್. ಒಂದನೇ ಸ್ಥಾನದಲ್ಲಿ ಯಾವುದು ಇದೆ ಅಂತ ಗೆಸ್ ಮಾಡಿ. 25ನೇ ಸ್ಥಾನದಲ್ಲಿದೆ ಹ್ಯುಂಡೈ ಕಾಂಪ್ಯಾಕ್ಟ್ ಸೆಡನ್ ಆರಾ. ಜೂನ್ ತಿಂಗಳಲ್ಲಿ 5413 ಯೂನಿಟ್ ಸೇಲ್ ಆಗಿವೆ. ಆರಾ ಎಕ್ಸ್ ಶೋರೂಮ್ ಪ್ರೈಸ್ 6,54,000ದಿಂದ 9,11,000ದವರೆಗೆ. ಆರಾ ಪೆಟ್ರೋಲ್ ಮತ್ತು ಸಿಎನ್ಜಿ ಇಂಜಿನ್ ಆಪ್ಷನ್ ಅಲ್ಲಿ ಸಿಗುತ್ತೆ. 24ನೇ ಸ್ಥಾನದಲ್ಲಿದೆ ಹ್ಯುಂಡೈ ಅವರ ಮೈಕ್ರೋ ಎಸ್ಯುವಿ ಎಕ್ಸ್ಟರ್. ಜೂನ್ ತಿಂಗಳಲ್ಲಿ 5873 ಯೂನಿಟ್ ಸೇಲ್ ಆಗಿವೆ. ಎಕ್ಸ್ಟರ್ ಎಕ್ಸ್ ಶೋರೂಮ್ ಪ್ರೈಸ್ 6,21,000ದಿಂದ 10,51,000ದವರೆಗೆ. ಎಕ್ಸ್ಟರ್ ಪೆಟ್ರೋಲ್ ಮತ್ತು ಸಿಎನ್ಜಿ ಇಂಜಿನ್ ಆಪ್ಷನ್ ಅಲ್ಲಿ ಸಿಗುತ್ತೆ. 23ನೇ ಸ್ಥಾನದಲ್ಲಿದೆ ಟಾಟಾ ಅವರ ಹ್ಯಾಚ್ ಬ್ಯಾಕ್ ಟಿಯಾಗೋ. ಜೂನ್ ತಿಂಗಳಲ್ಲಿ 6032 ಯೂನಿಟ್ ಸೇಲ್ ಆಗಿವೆ. ಟಿಯಾಗೋ ಎಕ್ಸ್ ಶೋರೂಮ್ ಪ್ರೈಸ್ 5 ಲಕ್ಷದಿಂದ 8,55,000ದವರೆಗೆ ಮತ್ತು ಟಿಯಾಗೋ ಇವಿ 8 ಲಕ್ಷದಿಂದ 11,14,000ದವರೆಗೆ. ಟಿಯಾಗೋ ಪೆಟ್ರೋಲ್, ಸಿಎನ್ಜಿ ಮತ್ತು ಇವಿ ಆಪ್ಷನ್ ಅಲ್ಲಿ ಕೂಡ ಸಿಗುತ್ತೆ. 22ನೇ ಸ್ಥಾನದಲ್ಲಿದೆ ಮಹೀಂದ್ರಾ ಅವರ ಎಸ್ಯುವಿ XUV 700. June ತಿಂಗಳಲ್ಲಿ 6198 ಯೂನಿಟ್ ಸೇಲ್ ಆಗಿವೆ. XUV 700 ex showroom price 14,49,000ದಿಂದ 25,89,000ದವರೆಗೆ. XUV 700 petrol ಮತ್ತು ಡೀಸೆಲ್ ಇಂಜಿನ್ ಜೊತೆಗೆ ಆಲ್ ವೀಲ್ ಡ್ರೈವ್ ಆಪ್ಷನ್ ಅಲ್ಲಿ ಕೂಡ ಸಿಗುತ್ತೆ. 21ನೇ ಸ್ಥಾನದಲ್ಲಿದೆ ಕಿಯಾ ಅವರ ಎಸ್ಯುವಿ ಸೋನೆಟ್. ಜೂನ್ ತಿಂಗಳಲ್ಲಿ 6658 ಯೂನಿಟ್ ಸೇಲ್ ಆಗಿವೆ. ಸೋನೆಟ್ ಎಕ್ಸ್ ಶೋರೂಮ್ ಪ್ರೈಸ್ 8 ಲಕ್ಷದಿಂದ 15,74,000ದವರೆಗೆ. ಸೋನೆಟ್ ಪೆಟ್ರೋಲ್ ಮತ್ತು ಡೀಸೆಲ್ ಇಂಜಿನ್ ಆಪ್ಷನ್ ಅಲ್ಲಿ ಸಿಗುತ್ತೆ. 20ನೇ ಸ್ಥಾನದಲ್ಲಿದೆ ಮಾರುತಿ ಅವರ ಎಸ್ಯುವಿ ಗ್ರ್ಯಾಂಡ್ ವಿಟಾರ. ಜೂನ್ ತಿಂಗಳಲ್ಲಿ 6828 ಯೂನಿಟ್ ಸೇಲ್ ಆಗಿವೆ. ಗ್ರ್ಯಾಂಡ್ ವಿಟಾರ ಎಕ್ಸ್ ಶೋರೂಮ್ ಪ್ರೈಸ್ 11,42,000ದಿಂದ 20,68,000ದವರೆಗೆ. ಗ್ರ್ಯಾಂಡ್ ವಿಟಾರ ಪೆಟ್ರೋಲ್, ಪೆಟ್ರೋಲ್ ಹೈಬ್ರಿಡ್ ಮತ್ತು ಸಿಎನ್ಜಿ ಇಂಜಿನ್ ಆಪ್ಷನ್ ಅಲ್ಲಿ ಸಿಗುತ್ತೆ. 19ನೇ ಸ್ಥಾನದಲ್ಲಿದೆ ಹ್ಯುಂಡೈ ಅವರ ಎಸ್ಯುವಿ ವೆನ್ಯೂ. ಜೂನ್ ತಿಂಗಳಲ್ಲಿ 6858 ಯೂನಿಟ್ ಸೇಲ್ ಆಗಿವೆ. ವೆನ್ಯೂ ಎಕ್ಸ್ ಶೋರೂಮ್ ಪ್ರೈಸ್ 7,94,000ದಿಂದ 14 ಲಕ್ಷದವರೆಗೆ. ವೆನ್ಯೂ ಪೆಟ್ರೋಲ್ ಮತ್ತು ಡೀಸೆಲ್ ಇಂಜಿನ್ ಆಪ್ಷನ್ ಅಲ್ಲಿ ಸಿಗುತ್ತೆ. 18ನೆಯ ಸ್ಥಾನದಲ್ಲಿದೆ ಮಹೀಂದ್ರಾ ಅವರ ಎಸ್ಯುವಿ XUV 3XO. June ತಿಂಗಳಲ್ಲಿ 7089 ಯೂನಿಟ್ ಸೇಲ್ ಆಗಿವೆ. XUV 3XO ex showroom price 8 ಲಕ್ಷದಿಂದ 15,80,000ದವರೆಗೆ. 3XO petrol ಮತ್ತು ಡೀಸೆಲ್ ಇಂಜಿನ್ ಆಪ್ಷನ್ ಅಲ್ಲಿ ಸಿಗುತ್ತೆ. 17ನೆಯ ಸ್ಥಾನದಲ್ಲಿದೆ ಟೊಯೋಟಾ ಅವರ ಎಸ್ಯುವಿ ಹೈರೈಡರ್. ಜೂನ್ ತಿಂಗಳಲ್ಲಿ 7462 ಯೂನಿಟ್ ಸೇಲ್ ಆಗಿವೆ. ಹೈರೈಡರ್ ಎಕ್ಸ್ ಶೋರೂಮ್ ಪ್ರೈಸ್ 11,34,000ದಿಂದ 20,19,000ದವರೆಗೆ. ಹೈರೈಡರ್ ಪೆಟ್ರೋಲ್, ಪೆಟ್ರೋಲ್ ಹೈಬ್ರಿಡ್ ಮತ್ತು ಸಿಎನ್ಜಿ ಇಂಜಿನ್ ಆಪ್ಷನ್ ಅಲ್ಲಿ ಕೂಡ ಸಿಗುತ್ತೆ. 16ನೆಯ ಸ್ಥಾನದಲ್ಲಿದೆ ಮಹೀಂದ್ರಾ ಅವರ ಎಸ್ಯುವಿ ಬೊಲೆರೋ. ಈ ಸೇಲ್ಸ್ ಅಲ್ಲಿ ಬೊಲೆರೋ ನಿಯೋ ಮತ್ತು ನಿಯೋ ಪ್ಲಸ್ ಇನ್ಕ್ಲೂಡೆಡ್ ಇದೆ. ಜೂನ್ ತಿಂಗಳಲ್ಲಿ 7478 ಯೂನಿಟ್ ಸೇಲ್ ಆಗಿವೆ. ಬೊಲೆರೋ ಎಕ್ಸ್ ಶೋರೂಮ್ ಪ್ರೈಸ್ 9,81,000ದಿಂದ 12,51,000ದವರೆಗೆ. Bolero only diesel engine option ಅಲ್ಲಿ ಸಿಗುತ್ತೆ. 15ನೇ ಸ್ಥಾನದಲ್ಲಿದೆ ಕಿಯಾ ಕಾರೆನ್ಸ್. ರೀಸೆಂಟ್ಲಿ ಕಿಯಾ ಕಾರೆನ್ಸ್ ಕ್ಲಾವಿಸ್ ನ ಲಾಂಚ್ ಮಾಡಿದೆ. ಈ ಕಾರು ಟಾಪ್ 25 ಲಿಸ್ಟ್ ಅಲ್ಲಿ ಹೊಸ ಎಂಟ್ರಿ. ಡೈರೆಕ್ಟ್ 15ನೇ ಸ್ಥಾನದಲ್ಲಿ ಎಂಟ್ರಿ ಕೊಟ್ಟಿದೆ. ಕಾರೆನ್ಸ್ ಇವಿ ಕೂಡ ಈ ಮಂತ್ ಅಲ್ಲಿ ಲಾಂಚ್ ಆಗೋದಿದೆ. ಜೂನ್ ತಿಂಗಳಲ್ಲಿ 7921 ಯೂನಿಟ್ ಸೇಲ್ ಆಗಿವೆ. ಕಾರೆನ್ಸ್ ಎಕ್ಸ್ ಶೋರೂಮ್ ಪ್ರೈಸ್ 11,41,000ದಿಂದ 21,50,000ದವರೆಗೆ. ಕಾರೆನ್ಸ್ ಪೆಟ್ರೋಲ್ ಮತ್ತು ಡೀಸೆಲ್ ಇಂಜಿನ್ ಆಪ್ಷನ್ ಅಲ್ಲಿ ಸಿಗುತ್ತೆ. 14ನೇ ಸ್ಥಾನದಲ್ಲಿದೆ ಟೊಯೋಟಾ ಅವರ MPV Innova. ಈ ಸೇಲ್ಸ್ ಅಲ್ಲಿ ಇನ್ನೋವಾ ಕ್ರಿಸ್ಟಾ ಮತ್ತು ಹೈಕ್ರಾಸ್ ಇನ್ಕ್ಲೂಡೆಡ್ ಇದೆ. ಜೂನ್ ತಿಂಗಳಲ್ಲಿ 8802 ಯೂನಿಟ್ ಸೇಲ್ ಆಗಿವೆ. ಇನ್ನೋವಾ ಎಕ್ಸ್ ಶೋರೂಮ್ ಪ್ರೈಸ್ 19,94,000ದಿಂದ 32,58,000ದವರೆಗೆ. ಇನ್ನೋವಾ ಪೆಟ್ರೋಲ್, ಪೆಟ್ರೋಲ್ ಹೈಬ್ರಿಡ್ ಮತ್ತು ಡೀಸೆಲ್ ಇಂಜಿನ್ ಆಪ್ಷನ್ ನಲ್ಲಿ ಸಿಗುತ್ತೆ. 13ನೇ ಸ್ಥಾನದಲ್ಲಿದೆ ಮಾರುತಿ ಬಲೆನೋ. ಜೂನ್ ತಿಂಗಳಲ್ಲಿ 8966 ಯೂನಿಟ್ ಸೇಲ್ ಆಗಿವೆ. ಬಲೆನೋ ಎಕ್ಸ್ ಶೋರೂಮ್ ಪ್ರೈಸ್ 6,70,000ದಿಂದ 9,92,000ದವರೆಗೆ. ಬಲೆನೋ ಪೆಟ್ರೋಲ್ ಮತ್ತು CNG engine option ಅಲ್ಲಿ ಸಿಗುತ್ತೆ. 12ನೇ ಸ್ಥಾನದಲ್ಲಿದೆ ಮಾರುತಿ ಈಕೋ. ಜೂನ್ ತಿಂಗಳಲ್ಲಿ 9340 ಯೂನಿಟ್ ಸೇಲ್ ಆಗಿವೆ. ಈಕೋ ಎಕ್ಸ್ ಶೋರೂಮ್ ಪ್ರೈಸ್ 5,70,000ದಿಂದ 6,96,000ದವರೆಗೆ. ಈಕೋ ಪೆಟ್ರೋಲ್ ಮತ್ತು CNG engine option ಅಲ್ಲಿ ಸಿಗುತ್ತೆ. 11ನೇ ಸ್ಥಾನದಲ್ಲಿದೆ ಮಹೀಂದ್ರ ಅವರ SUV Thar. ಈ ಸೇಲ್ಸ್ ಅಲ್ಲಿ ಥಾರ್ ಮತ್ತು ಥಾರ್ ರಾಕ್ಸ್ ಇನ್ಕ್ಲೂಡೆಡ್ ಇದೆ. Thar one of the affordable off roader car. June ತಿಂಗಳಲ್ಲಿ 9542 ಯೂನಿಟ್ ಸೇಲ್ ಆಗಿವೆ. ಥಾರ್ ಎಕ್ಸ್ ಶೋರೂಮ್ ಪ್ರೈಸ್ 11,50,000ದಿಂದ 23,39,000ದವರೆಗೆ. ಥಾರ್ ಪೆಟ್ರೋಲ್ ಡೀಸೆಲ್ ಇಂಜಿನ್ ಜೊತೆಗೆ 4x4 option ಅಲ್ಲಿ ಕೂಡ ಸಿಗುತ್ತೆ. 10ನೇ ಸ್ಥಾನದಲ್ಲಿದೆ ಮಾರುತಿಯವರ SUV Fronx. June ತಿಂಗಳಲ್ಲಿ 9815 ಯೂನಿಟ್ ಸೇಲ್ ಆಗಿವೆ. ಫ್ರಾಂಕ್ಸ್ ಎಕ್ಸ್ ಶೋರೂಮ್ ಪ್ರೈಸ್ 7,55,000ದಿಂದ 13,07,000ದವರೆಗೆ. ಫ್ರಾಂಕ್ಸ್ ಪೆಟ್ರೋಲ್ ಮತ್ತು CNG engine option ಅಲ್ಲಿ ಸಿಗುತ್ತೆ. ಒಂಬತ್ತನೇ ಸ್ಥಾನದಲ್ಲಿದೆ ಟಾಟಾ ಅವರ ಮೈಕ್ರೋ SUV punch. June ತಿಂಗಳಲ್ಲಿ 10,446 ಯೂನಿಟ್ ಸೇಲ್ ಆಗಿವೆ. ಪಂಚ್ ಎಕ್ಸ್ ಶೋರೂಮ್ ಪ್ರೈಸ್ 6,20,000ದಿಂದ 10,32,000ದವರೆಗೆ ಮತ್ತು ಪಂಚ್ EV 10 ಲಕ್ಷದಿಂದ 14,44,000ದವರೆಗೆ. ಪಂಚ್ ಪೆಟ್ರೋಲ್, CNG ಮತ್ತು EV option ಅಲ್ಲಿ ಕೂಡ ಸಿಗುತ್ತೆ. ಎಂಟನೆಯ ಸ್ಥಾನದಲ್ಲಿದೆ ಟಾಟಾ ಅವರ SUV Nexon. June ತಿಂಗಳಲ್ಲಿ 11,602 ಯೂನಿಟ್ ಸೇಲ್ ಆಗಿವೆ. ನೆಕ್ಸಾನ್ ಎಕ್ಸ್ ಶೋರೂಮ್ ಪ್ರೈಸ್ 8 ಲಕ್ಷದಿಂದ 15,60,000ದವರೆಗೆ ಮತ್ತು ನೆಕ್ಸಾನ್ EV 12,49,000ದಿಂದ 17,19,000ದವರೆಗೆ. ನೆಕ್ಸಾನ್ ಪೆಟ್ರೋಲ್, CNG, diesel ಮತ್ತು EV option ಅಲ್ಲಿ ಕೂಡ ಸಿಗುತ್ತೆ. ಏಳನೇ ಸ್ಥಾನದಲ್ಲಿದೆ ಮಹೀಂದ್ರ ಅವರ SUV Scorpio. ಈ ಸೇಲ್ಸ್ ಅಲ್ಲಿ ಸ್ಕಾರ್ಪಿಯೋ ಮತ್ತು ಸ್ಕಾರ್ಪಿಯೋ ಎನ್ ಇನ್ಕ್ಲೂಡೆಡ್ ಇದೆ. ಜೂನ್ ತಿಂಗಳಲ್ಲಿ 12,740 ಯೂನಿಟ್ ಸೇಲ್ ಆಗಿವೆ. ಸ್ಕಾರ್ಪಿಯೋ ಎಕ್ಸ್ ಶೋರೂಮ್ ಪ್ರೈಸ್ 13,77,000ದಿಂದ 25,42,000ದವರೆಗೆ. ಸ್ಕಾರ್ಪಿಯೋ ಪೆಟ್ರೋಲ್ ಮತ್ತು ಡೀಸೆಲ್ ಇಂಜಿನ್ ಜೊತೆಗೆ 4x4 option ಅಲ್ಲಿ ಕೂಡ ಸಿಗುತ್ತೆ. ಆರನೆಯ ಸ್ಥಾನದಲ್ಲಿದೆ ಮಾರುತಿ ಅವರ ಹ್ಯಾಚ್ ಬ್ಯಾಕ್ ವ್ಯಾಗನರ್. ಜೂನ್ ತಿಂಗಳಲ್ಲಿ 12,930 ಯೂನಿಟ್ ಸೇಲ್ ಆಗಿವೆ. WagonR ಎಕ್ಸ್ ಶೋರೂಮ್ ಪ್ರೈಸ್ 5,79,000ದಿಂದ 7,62,000ದವರೆಗೆ. ವ್ಯಾಗನರ್ ಪೆಟ್ರೋಲ್ ಮತ್ತು CNG engine option ನಲ್ಲಿ ಸಿಗುತ್ತೆ. ಐದನೇ ಸ್ಥಾನದಲ್ಲಿದೆ ಮಾರುತಿ ಅವರ ಹ್ಯಾಚ್ ಬ್ಯಾಕ್ ಸ್ವಿಫ್ಟ್. ಜೂನ್ ತಿಂಗಳಲ್ಲಿ 13,275 ಯೂನಿಟ್ ಸೇಲ್ ಆಗಿವೆ. ಸ್ವಿಫ್ಟ್ ಎಕ್ಸ್ ಶೋರೂಮ್ ಪ್ರೈಸ್ 6,49,000ದಿಂದ 9,64,000ದವರೆಗೆ. ಸ್ವಿಫ್ಟ್ ಪೆಟ್ರೋಲ್ ಮತ್ತು CNG engine option ಅಲ್ಲಿ ಸಿಗುತ್ತೆ. ನಾಲ್ಕನೆಯ ಸ್ಥಾನದಲ್ಲಿದೆ ಮಾರುತಿಯವರ MPV Ertiga. June ತಿಂಗಳಲ್ಲಿ 14,151 ಯೂನಿಟ್ ಸೇಲ್ ಆಗಿವೆ. ಅರ್ಟಿಗಾ ಎಕ್ಸ್ ಶೋರೂಮ್ ಪ್ರೈಸ್ 8,97,000ದಿಂದ 13,26,000ದವರೆಗೆ. ಅರ್ಟಿಗಾ ಪೆಟ್ರೋಲ್ ಮತ್ತು CNG engine option ಅಲ್ಲಿ ಸಿಗುತ್ತೆ. ಮೂರನೆಯ ಸ್ಥಾನದಲ್ಲಿದೆ ಮಾರುತಿಯವರ SUV Brezza. June ತಿಂಗಳಲ್ಲಿ 14,507 ಯೂನಿಟ್ ಸೇಲ್ ಆಗಿವೆ. ಬ್ರೆಜಾ ಎಕ್ಸ್ ಶೋರೂಮ್ ಪ್ರೈಸ್ 8,69,000ದಿಂದ 14,14,000ದವರೆಗೆ. ಬ್ರೆಜಾ ಪೆಟ್ರೋಲ್ ಮತ್ತು CNG engine option ಅಲ್ಲಿ ಸಿಗುತ್ತೆ. ಎರಡನೆಯ ಸ್ಥಾನದಲ್ಲಿದೆ ಮಾರುತಿಯವರ ಕಾಂಪ್ಯಾಕ್ಟ್ ಸೆಡಾನ್ ಡಿಸೈರ್. ಜೂನ್ ತಿಂಗಳಲ್ಲಿ 15,484 ಯೂನಿಟ್ ಸೇಲ್ ಆಗಿವೆ. ಡಿಸೈರ್ ಎಕ್ಸ್ ಶೋರೂಮ್ ಪ್ರೈಸ್ 6,84,000ದಿಂದ 10,19,000ದವರೆಗೆ. ಡಿಸೈರ್ ಪೆಟ್ರೋಲ್ ಮತ್ತು CNG engine option ಅಲ್ಲಿ ಸಿಗುತ್ತೆ. ಮತ್ತು ಒಂದನೆಯ ಸ್ಥಾನದಲ್ಲಿದೆ ಹ್ಯುಂಡೈ ಅವರ SUV Creta. Last month ನಾಲ್ಕನೆಯ ಸ್ಥಾನದಲ್ಲಿತ್ತು. ಈ ತಿಂಗಳು ಜಂಪ್ ಮಾಡಿ ಒಂದನೆಯ ಸ್ಥಾನದಲ್ಲಿ ಬಂದಿದೆ. ಜೂನ್ ತಿಂಗಳಲ್ಲಿ 15,786 ಯೂನಿಟ್ ಸೇಲ್ ಆಗಿವೆ. ಕ್ರೇಟಾ ಎಕ್ಸ್ ಶೋರೂಮ್ ಪ್ರೈಸ್ 11,11,000ದಿಂದ 20,64,000ದವರೆಗೆ ಮತ್ತು ಕ್ರೇಟಾ EV 18 ಲಕ್ಷದಿಂದ 24,38,000ದವರೆಗೆ. ಕ್ರೇಟಾ ಪೆಟ್ರೋಲ್, ಡೀಸೆಲ್ ಮತ್ತು EV option ನಲ್ಲಿ ಕೂಡ ಸಿಗುತ್ತೆ. That's it for now. Comment ಮಾಡಿ ತಿಳಿಸಿ ಈ ಲಿಸ್ಟ್ ಅಲ್ಲಿ ಯಾವ ಕಾರ್ ಮಿಸ್ಸಿಂಗ್ ಇದೆ. ವಿಡಿಯೋನ ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಟ್ರಾಫಿಕ್ ರೂಲ್ಸ್ ನ ಫಾಲೋ ಮಾಡಿ, ಹೆಲ್ಮೆಟ್ ಧರಿಸಿ, ಸೀಟ್ ಬೆಲ್ಟ್ ಹಾಕಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.